ಎಲ್ಲೆಲ್ಲೋ ತಿರುಗಿ ಎಲ್ಲೆಲ್ಲೋ ಬದುಕಿ ನಾವು ತಿರುಗಿ ದೇವರ ಆಲಯದಲ್ಲಿ ಬಂದು ಸೇರ್ಬೇಕಂತ ಇಷ್ಟಪಡ್ತೀವಿ. ಎಷ್ಟು ಮೋಸ ಮಾಡ್ತಾ ಇದೀವಿ ನಾವು ದೇವರಿಗೆ. ಆತನಿಗೆ ಗೊತ್ತಿಲ್ಲ ಅಂತ ಅನ್ಕೊಳ್ತೀವ ನಾವುಗಳು. ಎಲ್ಲರನ್ನ ದೇವರು ಗ್ರಹಿಸ್ತಾ ಇದ್ದಾನೆ. ನಾವು ಇಷ್ಟ ಬಂದಂಗೆ ನಾವು ತಿರುಗ್ತೀವಿ, ಇಷ್ಟ ಬಂದಂಗೆ ಮಾತನಾಡ್ತೀವಿ, ಇಷ್ಟ ಬಂದ ಕಡೆ ನಾವು ಹೋಗಿ ನಮ್ಮ ಕಿವಿ ಉಪಯೋಗ ಮಾಡ್ಕೊಳ್ತೀವಿ, ಕಣ್ಣು ಉಪಯೋಗ ಮಾಡ್ಕೊಳ್ತೀವಿ, ಬಾಯಿ ಉಪಯೋಗ ಮಾಡ್ಕೊಳ್ತೀವಿ, ಮತ್ತೆ ದೇವರ ಆಲಯದಲ್ಲಿ ಬರ್ಬೇಕಂತ. ಸೊ ದೇವರು ಎಲ್ಲವನ್ನ ಗ್ರಹಿಸ್ತಿರ್ತಾನೆ. ದೇವರ ಸನ್ನಿಧಿಯಲ್ಲಿ ದೇವರನ್ನು ಮೆಚ್ಚಿಸಬೇಕಾದ್ರೆ ಬಿ ಜೆನ್ಯೂನ್, ನಾವು ಜೆನ್ಯೂನ್ ಆಗಿ ದೇವರ ಆಲಯದಲ್ಲೇ ದೇವರಿಗಾಗಿ ಜೀವಿಸಬೇಕು. ಅನೇಕ ಸಾರಿ ನಾವು ಅಂದುಕೊಳ್ತೇನೆ, ನಾನು ನನ್ನ ಯಾರು ನೋಡ್ತಾರೆ ಅಂತಕ್ಕಂಥದ್ದು. ದೇವರು ಪ್ರತಿಯೊಬ್ಬರ ನಡತೆ ಕೂಡ ಗಮನಿಸ್ತಾ ಇದ್ದಾನೆ. ಸೊ ಬಿ ಚೇಂಜ್ ಪರ್ಸನ್, ನಾವು ಚೇಂಜ್ ಆಗಿರ್ಬೇಕು. ಪಾಪದಲ್ಲೇ ಇದ್ದಂತ ಜಕಾಯ ಒನ್ ಟೈಮ್ ಬಂತು, ಬದಲಾಗಿ ದೇವರ ಒಂದು ಭಕ್ತಿಗೆ ಬಂದ, ದೇವರನ್ನ ನೋಡುವುದಕ್ಕಾಗಿ ಬಂದ. His character, his family, everything change. ಯಾಕೆಂದ್ರೆ ಒಂದು ಆಸೆ, ಯೇಸು ಸ್ವಾಮಿನ ನೋಡ್ಬೇಕನ್ನುವಂತ ಆಸೆ. ಸೊ ದೇವರು ಚೇಂಜ್ ಮಾಡಿದನು. ನಾವು ದೇವರನ್ನ ಮೋಸ ಮಾಡುವಂತ ಲೆಕ್ಕದಲ್ಲಿ ಇರಬಾರ್ದ್ರಿ. ಯೂದ ಇಸ್ಕರಿಯೋತ ದೇವರ ಜೊತೆ ಬಂದ, ದೇವರ ಜೊತೆ ಇರ್ತೀನಂತ, ಆದ್ರೆ ಎಲ್ಲೆಲ್ಲೋ ತಿರುಗುತ್ತಾ ಇದ್ದ. ಮನಸ್ಸೆಲ್ಲೆಲ್ಲೋ ಇದೆ, ಮನುಷ್ಯ ಮಾತ್ರ ಇಲ್ಲಿರ್ಬೇಕಂತ ಅನ್ಕೊಳ್ತಿರ್ತಾನೆ. ಇವತ್ತು ಅನೇಕ ವಿಶ್ವಾಸಿಗಳು ಹಾಗೆ ನಮ್ಮ ಆಸೆಗಳು ಬೇರೆ ಕಡೆ ಇಟ್ಟುಬಿಟ್ಟು ಚರ್ಚಿಗೆ ಆಶೀರ್ವಾದ ಹೊಂದಬೇಕಂತ ಬರ್ತೀವಿ. ಆಶೀರ್ವಾದ ನಿಧಿಗಳಾಗ್ಲಿಕ್ಕೆ ಸಾಧ್ಯವಿಲ್ಲ. ನಮ್ಮ ಮನಸ್ಸಿನ ಲೋಕಾನುಸಾರವಾಗಿದ್ದ ವ್ಯಾಮೋಹಗಳಿಗೆ ಕೊಟ್ಟು ದೇವರ ಬಳಿಗೆ ಬಂದು ಆಶೀರ್ವಾದ ನಿಧಿಯಾಗಿರ್ಬೇಕಂತ ಅನ್ಕೊಳ್ತೇವೆ. ಆಶೀರ್ವಾದ ನಿಧಿಗಳಾಗಿರುವುದಕ್ಕೆ ಸಾಧ್ಯವಿಲ್ಲ. ಅಬ್ರಹಾಮನ ಆಶೀರ್ವಾದ ನಿಧಿ ಆಗ್ತಾನೆ ಅಂತ ದೇವರು ವಾಗ್ದಾನ ಮಾಡಿದ್ರು. ಯಾವಾಗ ನೀನು ನಿನ್ನ ಸ್ವದೇಶವನ್ನು ಬಂಧು ಬಳಗವನ್ನು ಬಿಟ್ಟು ಹೊರಗಡೆ ಬರಬೇಕು, ಅಲ್ಲಿ ಪಾಪ ಇದೆ, ಆ ಪಾಪದ ಸ್ಥಳ ಬಿಟ್ಟು ಹೊರಗಡೆ ಬಂದ್ರೆ ನಾನು ಆಶೀರ್ವಾದ ಮಾಡ್ತೀನಂತ. ಒಂದು ಸಭೆಯಲ್ಲಿ ನೀನು ಇದೆಯಾ, ನಾನಿದ್ದೀನಿ, ಹೇಗೆ ಬದುಕ್ತಾ ಇದ್ದೀನಿ ಪ್ರಶ್ನೆ ಮಾಡ್ಕೊಂಡಿದೀವ ನಮ್ಮನ್ನ. ಇಷ್ಟ ಬಂದ ಕಡೆ ನಾನು ಇದ್ದು ದೇವರ ಆಲಯಕ್ಕೆ ಬಂದಿದ್ದೀನಿ, ದೇವರ ಮೆಚ್ಚಿಸಲಿಕ್ಕೆ ಆಗುತ್ತಾ? ಈ ಒಂದು ಲೈಫ್ ಅಲ್ಲಿ ನಾವು ಪ್ರಶ್ನೆ ಮಾಡ್ಕೊಳ್ಬೇಕು, can we able to please God? ದೇವರ ಮೆಚ್ಚಿಸಲಿಕ್ಕೆ ಆಗ್ತದಾ? ನಾವು ಮನುಷ್ಯರನ್ನ ಮೆಚ್ಚಿಸಬಹುದು, ದೇವರ ಮೆಚ್ಚಿಸಬೇಕಾದ್ರೆ ಹಾರ್ಟ್ ಇಂಪಾರ್ಟೆಂಟ್, ಹೃದಯ ಇಂಪಾರ್ಟೆಂಟ್. ಇವತ್ತು ಈ ಹೃದಯವಿಲ್ಲದೆ ದೇವರನ್ನ ಮೆಚ್ಚಿಸಲಿಕ್ಕೆ ಅನೇಕರು ತಯಾರಾಗಿದ್ದೀವಿ, ಮನಸ್ಸಿರ್ಲಾರ್ದೆ ಮೆಚ್ಚಿಸೋಕೆ ತಯಾರಾಗಿದ್ದೀವಿ. ದೇವರು ನೀನು ಎಂಜಾಯ್ ಮಾಡ್ಬೇಕು ನಿನ್ ಲೈಫ್ ದೇವರ ಜೊತೆ ಅಂತ ಇಷ್ಟಪಟ್ಟಿದ್ದಾನೆ. ನಾವು ಎಂಜಾಯ್ ಮಾಡ್ತೀವಿ. ಲೋಕದಲ್ಲಿ ಅನೇಕರು ಹಾಗೆ, ಲೋಕದ ವ್ಯಾಮೋಹಗಳಲ್ಲಿ ಅನೇಕರು ಹಾಗೆ. ಹಾಗೆ ಇಲ್ಲಿ ಬಂದು ದೇವರಲ್ಲಿ ಎಂಜಾಯ್ ಮಾಡುವುದಿಲ್ಲ. ಯಾಕೆ? ಅವ್ರ ಜೀವಿತ ದೇವರ ಜೊತೆ ಇಲ್ಲ. ದೇವರ ಜೊತೆ ಇದ್ರೆ ಸಮಾಧಾನವಿರ್ತದೆ. ದುಡ್ಡು ಇಲ್ಲ ಅಂದ್ರೂ ಸಮಾಧಾನ ಇರ್ತದೆ. ದುಡ್ಡುಗೂ ಸಮಾಧಾನಕ್ಕೂ ಬಹಳ ಡಿಫ್ರೆಂಟ್ ಇದೆ. ಲೋಕದವ್ರು ಹೇಳ್ಬೋದು ದುಡ್ಡು ಇದ್ರೇನೆ ಸಮಾಧಾನ ಅಂತ, ದೇವ್ರ ಮಕ್ಕಳು ಹೇಳೋದಿಲ್ಲ. ಸಮಾಧಾನ ಇದ್ರೆ ಇಂಪಾರ್ಟೆಂಟ್, ದುಡ್ಡು ಸಮಾಧಾನ ಕೊಡ್ಲಿಕ್ಕೆ ಆಗುದಿಲ್ಲ. ನಾನು ಚರ್ಚಲ್ಲಿ ಹೇಳ್ತಿರ್ತೇನೆ ಅವಾಗ ಅವಾಗ, ಗಮನಿಸ್ರಿ, ಈ ಸಮಾಧಾನ ಅಂಗಡಿಗಳಲ್ಲಿ ಸಿಕ್ಕರೆ, ಸಪೋಸ್ ಶಾಪಲ್ಲಿ ಸಿಕ್ಬಿಟ್ರೆ ಎಷ್ಟು ಕೇಜ್ ಇರುತ್ತೆ? ಈ ಸಂತೋಷ ಅಂಗಡಿಯಲ್ಲಿ ಸಿಗಂಗಿದ್ರೆ ಎಷ್ಟು ಕೇಜ್ ಇರುತ್ತೆ? ಕಾಸ್ಟ್ ಆಫ್ it ಸಿಗೋದಿಲ್ಲ. ಯಾಕೆ? ದೇವರು ಕೊಡ್ತಾರೆ ಸಮಾಧಾನ, ದೇವರು ಕೊಡ್ತಾರೆ ನೆಮ್ಮದಿ. ಸೊ ದೇವರ ಆಲಯಕ್ಕೆ ಬಂದಾಗ ಜೆನ್ಯೂನ್ ಆಗಿರುತ್ತೆ, ಯಾರಿಗ್ಯಾರು ಮೋಸ ಮಾಡ್ಲಿಕ್ಕೆ ಇಲ್ಲಿಲ್ಲ. ನಾವು ದೇವರ ಜೊತೆ ಇರೋಣ. ಸಹೋದರ ಸಹೋದರಿ, ನೀನು ಮಾಡೋ ಕೆಲಸದಲ್ಲಿ ನಡತೆ ಸರಿ ಇದ್ರೆ ದೇವರು ಇನ್ನೂ ಮೇಲೆಗೆ ತೆಗೆದುಕೊಳ್ತಾರೆ. ಆಮೇನ್. ನಮ್ಮ ದೇವರು ಪ್ರಮೋಷನ್ ಕೊಡೋ ದೇವರು. ಯೋಸೇಫನು ಯಥಾರ್ಥವಂತನಾಗಿದ್ದನು, ಮೇಲೆ ತಗೊಂಬಂದ್ರು ದೇವರು.
ದಾವೀದನು ಯಥಾರ್ಥವಂತನಾಗಿದ್ದನು, ದೇವರ ಮೇಲೆ ತಗೊಂಡ್ಬಂದ್ರು. ದಾನಿಯೇಲ್ ಯಥಾರ್ಥವಂತನು ಮೇಲೆ ತಗೊಂಡು ಬಂದ್ರು. ಹಿಜ್ಕೀಯನು ಯಥಾರ್ಥವಂತನು, ಪ್ರಾರ್ಥನೆ ಕೇಳಿ ಆಯುಷ್ಯ ಕೊಟ್ಟು ದೇವರು. ನಾವು ಯಥಾರ್ಥವಂತರಾಗಿದ್ದಾಗ, ನಾಟಕವಿಲ್ಲದೆ ದೇವರ ಜೊತೆ ಜೀವಿಸುವಾಗ ನಮ್ಮ ಜೀವಿತಗಳು ದೇವರು ಖಂಡಿತವಾಗಲೂ ಮೇಲೆ ತೆಗೆದುಕೊಂಡು ಬರ್ತಾರೆ. ನಮ್ಮ ಜೀವಿತ ಹೇಗಂತ ಕೆಲವು ಸಾರಿ ನನ್ನ ಅಪ್ಪಗೆ ಗೊತ್ತಿಲ್ಲ, ಅಮ್ಮಗ್ ಗೊತ್ತಿಲ್ಲ ಅಂತ ಅನ್ಕೊಳ್ತಾ ಇರ್ತಾರೆ. ನನ್ನ ಮನೆಯವರು ಸೀನಿಯರ್ಸ್ ಹಿರಿಯರಿದ್ರೆ ಅವ್ರಿಗೆ ಗೊತ್ತಿಲ್ಲ ಅಂತ ಅನ್ಕೊಂಡು ಅವ್ರನ್ನ ಮೋಸ ಮಾಡ್ಬೋದು, ಬಟ್ not god. ದೇವ್ರನ್ನ ಮೋಸ ಮಾಡೋಕೆ ಸಾಧ್ಯವಿಲ್ಲ. ನೀನ್ ಎಲ್ಲಿದ್ದೀಯಾ, ಎಲ್ಲಿದ್ರು ಕೂಡ ದೇವರು ನಮ್ಮ ನೋಡ್ತಾ ಇದ್ದಾರೆ. ಆತನಿಗೆ ಇಷ್ಟ ಬಂದಂಗೆ ನಾವು ನಡ್ಕೊಳ್ಬೇಕು. ಪ್ರಿಯ ಸಹೋದರ ಸಹೋದರಿ, ಇವತ್ತು ನಮ್ಮ ಜೀವಿತ ದೇವರಿಗೆ ಒಪ್ಪಿಸೋಣ. ಸ್ವಾಮಿ, ಇನ್ಮೇಲಾದ್ರೂ ನಾನು ನಿಮ್ಮ ಇಷ್ಟ ಪ್ರಕಾರ ಬದುಕ್ತೀನಪ್ಪ, ನಿನ್ನ ಮೆಚ್ಚಿಸಲಿಕ್ಕೆ ಬದುಕ್ತೀನಪ್ಪ, ನಿಮ್ಮನ್ನು ಮೋಸ ಮಾಡೋದಿಲ್ಲ ಅಂತ ಕರ್ತನಿಗೆ ಒಪ್ಪಿಸಿರಿ. ಕರ್ತ ನಿಮ್ಮನ್ನು ಆಶೀರ್ವಾದ ಮಾಡಿ ಸಹಾಯ ಮಾಡ್ತಾನೆ, ಬಲಪಡಿಸ್ತಾನೆ. ಆಮೇನ್. ಕರ್ತನಿಗೆ ಒಪ್ಪಿಸಿ ಪ್ರಾರ್ಥನೆ. ನಿಮ್ಮ ಪ್ರಾರ್ಥನಾ ಅವಶ್ಯಕತೆ ನಮಗೆ ತಿಳಿಸಿರಿ. ಪರಿಶುದ್ಧನಾದ ದೇವರೇ, ನಿಮಗೆ ಸ್ತೋತ್ರ. ತಂದೆಯಾದ ದೇವರೇ, ಒಂದು ವಾಕ್ಯವನ್ನು ಕೇಳಿದ ವಾಕ್ಯ ಮರೆಯದಂತೆ ನಿಮ್ಮ ಸಮ್ಮುಖದಲ್ಲಿ ನಾವು ಸಾಗಬೇಕು. ಕೃಪೆ ತೋರಿಸು, ಬಲಪಡಿಸಿ ಒಪ್ಪಿಸಿಕೊಡುತ್ತೇವೆ. ಯೇಸು ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.